Hello friends, welcome back to my YouTube channel. Hi ಮಾಡು, ಹಾಯ್ ಮಾಡು. ಹಾಂ, ಹಾಯ್ ಮಾಡತ್ತ ನೋಡ್ರಿ. ಅಲ್ಲಿ ಒಳಗೆ ಮಾತಾಡತ್ತಿದ್ದೆ ಆ್ಯಕ್ಚುಲಿ. ಸೊ ಅಲ್ಲಿ ಡಿಸ್ಟರ್ಬ್ ಮಾಡಕತ್ತ ಇಲ್ಲಿ ಹೊರಗೆ ಬಂದೀನಿ ಈಗ. ಇವಾಗ ಸಾಯಂಕಾಲ ವ್ಲಾಗ್ನ ಶುರು ಮಾಡ್ಕೊಂಡು ನೋಡ್ರಿ. ಈಗ ಸ್ವಲ್ಪ ಮಾರ್ಕೆಟಿಗೆ ಹೊಂಟಿವಿ ನೋಡ್ರಿ. ಇವತ್ತೊಂದು ಶಾಪಿಂಗ್ ವ್ಲಾಗ್ನ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಶೇರ್ ಮಾಡ್ಕೊಳತ್ತೀನಿ. ಶಾಪಿಂಗ್ ಅಂದ್ರೆ ಸ್ವಲ್ಪ ಸಾಮಾನು ತರದಿತ್ತು ರೀ, ಪೂಜಾದ ಸಾಮಾನು. ಆ್ಯಕ್ಚುಲಿ ನನ್ನ ಮೊದಲಿನ ವ್ಲಾಗ್ಸ್ ನೋಡೋರಿಗೆಲ್ಲ ಗೊತ್ತಿರ್ತದೆ, ನಾನು 21 ದಿನದ ಗಣಪತಿ ವ್ರತನ ಮಾಡಾಕತ್ತೀನಿ. ಈಗ ಗಣೇಶನ ಪೂಜೆ ಮಾಡಾಕತ್ತೀನಿ. ಸೊ ಹಂಗಾಗಿ ನಾಳೆ ಮುಕ್ತಾಯ ಆಗ್ತದೆ ನೋಡ್ರಿ. ಅದು 21 ದಿನ ನಾಳೆ ಕಂಪ್ಲೀಟ್ ಆಗ್ತದೆ. ಗಣೇಶ ಕೂಡ್ಸೋ ದಿನ ಅದನ್ನು ಹಿಡ್ದಿದ್ವಿ, ಗಣೇಶ ಚತುರ್ದಶಿ ದಿನ. ಸೊ ನಾಳೆ 21 ದಿನ ಕಂಪ್ಲೀಟ್ ಆಯಿತು. ಎಷ್ಟು ಜಲ್ದಿ ಹೋಯ್ತು ನೋಡ್ರಿ, ನಮಗಂತೂ ಗೊತ್ತೇ ಆಗಲಿಲ್ಲ. 21 ದಿನ ಪೂರ್ತಿ ಉಪವಾಸ ಇರಬೇಕು. ಸೊ ಉಪವಾಸ ಇದ್ದೆ, ರಾತ್ರಿ ಒನ್ ಟೈಮ್ ಊಟ ಮಾಡ್ತೀವಿ. ಸೊ ಹೆಂಗೆ ಹೋಯ್ತು ಏನು ಒಟ್ಟು ಗೊತ್ತೇ ಆಗಲಿಲ್ಲ ಪೂಜಾ. ಈಗ ನಾಳೆ ಲಾಸ್ಟ್ ಐತ್ಲ, ಹಂಗಾಗಿ ಒಂದು ಸ್ವಲ್ಪ ಪೂಜಾದ ಸಾಮಾನು ಬೇಕಾಗಿತ್ತು ರೀ. ಮತ್ತು ನಾಳೆ 11 ಜನಕ್ಕೆ ಸಣ್ಣ ಮಕ್ಳಿಗೆ, ಗಂಡು ಹುಡುಗರಿಗೆ ಊಟಕ್ಕೆ ಹಾಕ್ಬೇಕ್ರಿ. ನಾಳೆ ಊಟ ಅಡುಗೆ ಮಾಡಿ ಅವರಿಗೆ ಊಟಕ್ಕೆ ಹಾಕಬೇಕು. ಬಾಲ ಗಣೇಶ ಅಂತೇಳಿ ಅಂತೀವಿ. ಸೊ ಒಂದು 7ರಿ, 9ರಿ, 11ರಿ, ಇಲ್ಲಂದ್ರೆ ನಮ್ಮ ಕಡೆ ಸಾಧ್ಯವಾದ್ರೆ 21 ಮಂದಿಗೆ ಸಣ್ಣ ಮಕ್ಕಳಿಗೆ ಊಟಕ್ಕೆ ಹಾಕಬೇಕು. ಇಲ್ಲೇನು ಅಷ್ಟು 21 ಜನ 21 ಜನ ಏನು ಸಿಗಂಗಿಲ್ಲ ರೀ. ಹಂಗಾಗಿ ತಡಿ ತಡಿ 2 ನಿಮಿಷ. ಹಂಗಾಗಿ ನಾ 11 ಜನಕ್ಕೆ ಹಾಕಾಕತ್ತೀನಿ. ಸೊ ಅದಕ್ಕಂತೇಳಿ ಒಂದು ಸ್ವಲ್ಪ ಸಾಮಾನು ಬೇಕಾಗಿತ್ತು ಎಲ್ಲ ಪೂಜಾದ ಸಾಮಾನು ತರಕ್ಕೆ ಹೊಂಟೀನಿ. ಬರ್ರಿ, ನಿಮ್ಮ ಜೊತೆನೂ ಇವತ್ತಿನ ದಿನ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ತೊಗೋತೀವಿ ಅನ್ನೋದನ್ನ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದೆ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅವನಿಗೆ ಏನೋ ಬೇಕಾಗೈತಿ, ಹಂಗಾಗಿ ನನಗೆ ಕಾಡಾಕತ್ತಾನ್ರಿ ಬಾಬಾ ಅಂತೇಳಿ. ಈಗ ಬಜಾರ್ಗೆ ಹೋಗ್ಬೇಕು ನೋಡ್ರಿ. ಈಗ ಟೈಮ್ ಆಲ್ರೆಡಿ 7 ಗಂಟೆ ಆಗೈತಿ. ಸೊ ನಾವು ಯಾವಾಗೂ ಸಾಯಂಕಾಲನೇ ಹೋಗ್ತೀವಿ. ಈಗ ಹೋಗ್ತೀವಿ, ಅಲ್ಲಿ ಮಾರ್ಕೆಟ್ನಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ. ಹ್ಞೂ ಮಾಡಿ ಸಾಕು. ಬರ್ರಿ, ಈಗ ಮಾರ್ಕೆಟಿಗೆ ಹೋಗೋಣ ಪಟ ಪಟ. ಪೂಜಾ ಒಂದ್ಸಲ ತೋರಿಸ್ಬಿಡ್ತೀನಿ ಬರ್ರಿ. ನೋಡ್ರಿ, ಇದು ಇವತ್ತಿನ ಪೂಜೆ. ನಾಳೆ ಒಂದಿನ ಲಾಸ್ಟ್ ನೋಡ್ರಿ ಗಣೇಶನ ಪೂಜೆ. ಗಣಪತಿ ಅಲ್ಲಿ ಕೂಡೋದು ಲಾಸ್ಟ್ ನಾಳೆ. ಸೊ ನಾಳೆ ಆಗಾನ ಸರಿಸ್ಬಿಡ್ತೀವಿ. ಯಾವ ರೀತಿಯಾಗಿ ಸರ್ಸೋದಿರ್ತದ, 21ನೇ ದಿನ ಯಾವ ರೀತಿ ಮಾಡ್ತೀನಿ ಅಂತ ಅದನ್ನು ನಾಳೆ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಈಗ ನೋಡ್ರಿ, ಮತ್ತೆ ಪೂಜಾ ಮುಗ್ಯಾನ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಮನೆ. ದಸರಾ ಬತ್ತಲ್ರಿ, ಸೊ ಮತ್ತೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹ್ಞೂ ಮಾಡು. ಎಲ್ಲ ಹೆಂಗೆ ಹೋಗದ ನೋಡ್ರಿ, ದಿನ ಇದೇ ಹಣೆ ಬಾರ್ ನೋಡ್ರಿ. ಅಲ್ಲಿ ಇಲ್ಲಿ ಸೋಫಾದ ಮ್ಯಾಗ ಇಟ್ಟಿರ್ತೀನಿ, ಇಲ್ಲಿ ಒಗದು ಬಿಡ್ತಾನೆ. ಸೊ ಈಗ ಒಮ್ಮೆ ನಾವು ಬಜಾರ್ಗೆ ಹೋಗೋಣ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ತುಂಬ ಹಾಕ್ತೀನಿ ಪಾಟನಿ ಹೋಗುನತ್. ಹ್ಞೂ, ಬರ್ರಿ. ಹ್ಞೂ, ಕೂಡ್ರಿ ಕೆಳಗೆ, ಕೂಡ್ರಿ ಕೆಳಗೆ. ಈಗ ನೋಡ್ರಿ, ಮಾರ್ಕೆಟಿಗೆ ಹೊಂಟೀವಿ ಆಟೋ ಒಳಗೆ, ನಾನು ನನ್ನ ಮಗ ಸೇರಿ. ನಮ್ಮ ಮನೆಯವರು ಅಲ್ಲೇ ಆಫೀಸ್ ಐತ್ರಿ ಗಾಂಧಿ ಚೌಕ್ ಒಳಗೆ, ಹಾಗಾಗಿ ಅವರು ಅಲ್ಲೇ ಬಾ ಅಂದರು. ಸೊ ಹಂಗಾಗಿ ನಾವೇ ಹೊಂಟೀವಿ ಇಲ್ಲಿದ ಹತ್ತಿ. 7 ಗಂಟೆಯಾಗ ಹೋಗಿತ್ತು ನೋಡ್ರಿ ಟೈಮ್. ಆ್ಯಕ್ಚುಲಿ ನಾವು ಯಾವಾಗೂ ಹೋಗೋದು ಸಾಯಂಕಾಲದ ಹೊತ್ತೇ ಹೋಗ್ತೀವಿ, ನಮ್ಮ ಮನೆಯವ್ರು ಅವಾಗೇ ಫ್ರೀ ಇರ್ತಾರೆ. ಜಾಸ್ತಿ ಏನಿಲ್ಲ ರೀ, ಸುಮ್ಮ ಒಂದು ಸ್ವಲ್ಪ ಸಾಮಾನು ಅಷ್ಟೇ ತೊಗೊಳ್ವಿದ್ದು. ಈಗ ಬಂದೀವಿ ನೋಡ್ರಿ. ಬಂದು ಫಸ್ಟ್ ನಾವು ಬಂದಿದ್ದಿಲ್ಲಿ ಭಾಂಡೆದ ಅಂಗಡಿಗೆ ನೋಡ್ರಿ. ಇದು ಇಲ್ಲಿ ನಮ್ಗೆ ಟಿಫನ್ ಬಾಕ್ಸ್ ಬೇಕಾಗಿದ್ದು ರೀ ಸಣ್ಣ ಮಕ್ಳಿಗೆ. ನಾಳೆ 11 ಜನಕ್ಕೆ ಊಟಕ್ಕೆ ಹಾಕೋರದಿವಲ್ಲ ಗಂಡು ಹುಡುಗರಿಗೆ. ಸೊ ಅವ್ರಿಗೆ ಎಲ್ರಿಗೆ ಕೊಡ್ಬೇಕಂತ್ರಿ ಏನಾದರೂ. ಹಾಗಾಗಿ ನಾನು ಸಣ್ಣ ಸಣ್ಣ ಡಬ್ಬಿ ತೊಗೊಂಡು ಹೋಗಬೇಕು. ಹೆಂಗೂ ಎಲ್ಲ ಮಕ್ಕಳು ಸ್ಕೂಲಿಗೆ ಹೋಗ್ತಿರ್ತಾರೆ, ಸೊ ಟಿಫಿನ್ ಕಟ್ಕೊಂಡು ಹೋಗಾಕ ಅವ್ರಿಗೆ ಯೂಸ್ ಆಗ್ತದಂತ ಹೇಳಿ ನಾನು ಯೂಸ್ ಆಗುವಂಥದ್ದೇ ತೊಗೊಳತ್ತೀನಿ ಟಿಫಿನ್ ಬಾಕ್ಸ್. ಅಲ್ಲೆಲ್ಲ ಚಲೋ ಇರಲಿಲ್ಲ ರೀ, ದೊಡ್ಡ ಇದ್ದು, ಬಟ್ ಒಂದು ಐದಾರು ಅಷ್ಟೇ ಇದ್ದು ರೀ, 12 ಇರಲಿಲ್ಲ. ನನಗೆ 1 ಡಜನ್ ಬೇಕಾಗಿತ್ತು. ಹಾಗಾಗಿ ಇಲ್ಲಿ ಬೇರೆ ಕಡೆ ಬಂದೀವಿ ನೋಡ್ರಿ. ಇದು ಹೋಲ್ಸೇಲ್ ಅಂಗಡಿ ಅಂತ ನೋಡ್ರಿ, ಫುಲ್ ದೊಡ್ಡದೈತಿ ಮಸ್ತ್. ಹಳೆ ಬಾಂಡೆಗಳು ಕೊಟ್ಟು ಹೊಸ ಬಾಂಡೆನೂ ಕೊಡ್ತಾರೆ ಕಾಣ್ತೈತ್ರಿ. ಎಲ್ಲಾನು ಇದ್ದು ಇಲ್ಲಿ, ಹಳೆವು ಇದ್ದು, ತಂದೋರ್ದು, ಆಮೇಲೆ ಹೊಸವು ಇದ್ದು. ಸೊ ಅಲ್ಲಿಷ್ಟು ಒಂದು 12 ಡಬ್ಬಿ ತೊಗೊಂಡೀವ್ರಿ. ಯಾವ ರೀತಿ ಅದಾವಂತ ಮನೆಗೆ ಹೋಗೋಣ ತೋರಿಸ್ತೀನಂತ. ಅದಾಗನ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಗಾಂಧಿ ಚೌಕಿಗೆ ಬಂದೀವಿ, ಶಾಸ್ತ್ರಿ ಮಾರ್ಕೆಟ್ಗೆ. ಇಲ್ಲಿ ಒಂದು ಸ್ವಲ್ಪ ನಾಳೆ ಮಕ್ಕಳಿಗೆ ಕೊಡಾಕ ಎಲೆ ಅಡಿಕೆ ಅದು ಬೇಕಾಗಿತ್ತು. ಸೊ ಎಲೆ ಅಡಿಕೆ ತೊಗೊಂಡ್ವಿ, ಆಮೇಲೆ ಹೂವು ತೊಗೊಂಡೇವು ನೋಡ್ರಿ. ತೊಗೊಂಡು ಈಗ ನೆಕ್ಸ್ಟ್ ಇಲ್ಲಿ ಕಾಯಿಪಲ್ಯನೂ ತೊಗೊಂಡ್ರ ಆತತ್ ಬಂದೀವಿ. ಈ ಅಜ್ಜಿ ನೋಡ್ರಿ, ಎಷ್ಟೊತ್ತನ ಮಾತಾಡ್ಕೊತ ನಿಂತಿದ್ರು. ಹೂವು ಎಷ್ಟು ಕೊಟ್ರು ಅಂದ್ರೆ ಒಂದು 20 ರೂಪಾಯಿಗೆ ಎಷ್ಟಕ್ಕೊಂದು ಹೂವು ಕೊಟ್ರು ನೋಡ್ರಿ. 1 ಕೆಜಿ ಇರ್ಬೋದು, ಅಷ್ಟಕ್ಕೊಂದು ಹೂವು ಕೊಟ್ಟರು. ಸೊ ಅವ್ರು ಯಾವಾಗೂ ಅಲ್ಲೇ ಕೊಡ್ತಾರತ್ತ ಗುಡಿ ಮುಂದೆ, ಅದನ್ನೇ ಹೇಳತ್ತಿದ್ರು. ಸೊ ಅಲ್ಲಿ ಹೂವು ತೊಗೊಂಡು ನೆಕ್ಸ್ಟ್ ಈಗ ಕಾಯಿಪಲ್ಯ ತೊಗೊಳಕ್ಕೆ ಬಂದೀವಿ ನೋಡ್ರಿ. ನಾಳೆ ಸಲುವಾಗಿ ಬಟಾಟಿ, ಟೊಮ್ಯಾಟೊ, ಕೊತ್ತಂಬರಿ ಈ ಥರ ಎಲ್ಲ ಬೇಕಾಗಿತ್ತು. ಸೊ ನಾಳೆ ಏನೇನು ಮಾಡ್ತೀವಿ ಅಡುಗೆ ಎಲ್ಲನೂ ನಾಳೆ ವಿಡಿಯೋ ಒಳಗೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಂತ.
A few moments later.
ನೋಡ್ರಿ, ಈಗ ಬಂದ್ವಿ, ಸ್ವಲ್ಪ ಕಾಯಿಪಲ್ಯದು ತೊಗೊಂಬಂದ್ವಿ. ಬರುವಾಗ ನಾಳೆ ಪೂಜೆ ಐತಲ್ಲ, ಹಾಗಾಗಿ ಅಡ್ಗೆ ಮಾಡೋದೈತಿ. ಸೊ ಬರ್ರಿ, ಈಗ ಜಲ್ದಿನೇ ಬಂದ್ವಿ ನೋಡ್ರಿ. ಹೋಗಿ ಏನೋ ಅಷ್ಟೊಂದು ಶಾಪಿಂಗ್ ಏನು ಇದ್ದಿದ್ದಿಲ್ಲ. ಬರ್ರಿ, ಏನೇನು ತಂದೀವಿ ಅಂತ ಹೇಳಿ ತೋರಿಸ್ತೀನಂತೆ. ಕಾಯಿಪಲ್ಯ ಮಾರ್ಕೆಟ್ಗೆ ಹೋಗಿದ್ವಿ, ಸೊ ಅಲ್ಲಿ ಒಂದು ಸ್ವಲ್ಪ ಕಾಯಿಪಲ್ಯ ಅದು ತೊಗೊಂಬಂದೈತಿ. ಬರ್ರಿ, ಈಗ ತೋರಿಸ್ತೀನಂತ. ಇಲ್ಲಿ ನೋಡ್ರಿ, ತೋರ್ಸಾಕತ್ತಿದ್ದೆ, ಕರೆಕ್ಟ್ ಟೈಮಿಗೆ ಕರೆಂಟ್ ಹೋಗ್ಬಿಟ್ಟು. ಸೊ ಟಾರ್ಚ್ ಹಾಕೊಂಡು ತೋರ್ಸಾತೀನಿ. ಇದು ನೋಡ್ರಿ ಡಬ್ಬಿಗಳು. ಅವರು ಸಣ್ಣ ಮಕ್ಳಿಗೇನು ನಾನು ಹೇಳ್ತೀನಿಲ್ಲ, ನಾಳೆ 11 ಜನ ಅವ್ರ ಸಲುವಾಗಿ ಅಂತೇಳಿ ಇವು ಡಬ್ಬಿ ತೊಗೊಂಡೈತೆ ನೋಡ್ರಿ. 11 ಜನಕ್ಕೆ ಟೋಟಲ್ 1 ಡಜನ್ ತೊಗೊಂಬಿಟ್ಟಿನಿ ರೀ, 12 ನಮ್ಮ ಮನ್ಯಾಗ ಒಂದು ಬರ್ತಿತ್ತು ಅಂತ ಹೇಳಿ. ಸೊ 11 ಡಬ್ಬಿಗಳದಾವು, ಸಾರಿ 12 ಡಬ್ಬಿಗಳದಾವ ನೋಡ್ರಿ ಇಲ್ಲಿ. ಮೇನ್ ಇದ್ರ ಸಲುವಾಗಿ ನಾ ಹೋಗಿದ್ದು. ಸೊ ಇವು ತೊಗೊಂಡೈತಿ, ಒಂದಿಷ್ಟು ಹೂವುಗಳದು ತೊಗೊಂಬಂದಿರಿ ನಾಳೆ ಪೂಜಾಕ. ಎಷ್ಟಕ್ಕೊಂದು ಕೊಟ್ಟಾರ ನೋಡ್ರಿ ಅಜ್ಜಿ, ಬರೀ 20 ರೂಪಾಯಿ ರೀ, ಎಷ್ಟಕ್ಕೊಂದು ಕೊಟ್ಟಾರ ಪಾಪ.
ಆಮೇಲೆ ಒಂದು ಸ್ವಲ್ಪ ನಾಳೆ ಅವ್ರಿಗೆ ಕೊಡಕ್ಕೆ ಎಲ್ಲರಿಗೆ ಎಲೆ ಅಡ್ಕೆ ಬೇಕತ್ತೆ. ಸೊ ಎಲೆ ಅಡ್ಕೆ ತೊಗೊಂಬಂದಿನಿ. ಇವೆಲ್ಲ ನೋಡ್ರಿ, ಇವು ಕಾಯಿಪಲ್ಯ ರೀ. ನಾಳೆ ಸ್ವಲ್ಪ ಪುರಿ ಕುರ್ಮಾ ಮಾಡ್ಬೇಕನ್ನತ್ತೀವಿ. ಸೊ ಅದ್ರ ಸಲುವಾಗಿ ನೋಡ್ರಿ, ಇಲ್ಲಿ ಬಟಾಟಿ, ಕೊತ್ತಂಬರಿ ಎಲ್ಲ ತೊಗೊಂಬಂದೈತಿ. ಇದು ನೋಡ್ರಿ, ಪುರಿ ಜೊತೆ ಶ್ರೀಖಂಡ ತೊಗೊಂಬಂದೀವಿ. ಹುಳಿ ಹುಳಿ ಚಂದ ಹತ್ತದ ಅಂತೇಳಿ ಶ್ರೀಖಂಡ. ಬಾಸುಂದಿನೂ ಕೇಳಿದ್ವಿ, ಅದ್ರ ಜೊತೆ ಕಾಂಬಿನೇಷನ್ ಶ್ರೀಖಂಡ ಚಲೋ ಅನ್ನಿಸ್ತು. ಸೊ ಹಂಗಾಗಿ 1 ಕೆಜಿ ಶ್ರೀಖಂಡ ತೊಗೊಂಡೀವಿ ಪುರಿ ಜೊತೆ ಕಾಂಬಿನೇಷನ್. ಆಮೇಲೆ ಕುರ್ಮಾ, ಮಸಾಲೆ ರೈಸ್ ಮಾಡ್ಬೇಕನ್ನತ್ತೀವ್ರಿ ನಾಳೆ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇದು ಬರುವಾಗ ವೆಜ್ ಪಪ್ ತೊಗೊಂಬಂದೈತಿ. ವೆಜ್ ಪಪ್ಪ ಆಮೇಲೆ ಒಂದು ಬನ್ ಅದು ತೊಗೊಂಬಂದೀನಿ ಬರುವಾಗ. ಸೊ ಈಗ ಊಟ ಮಾಡ್ಬೇಕು ನೋಡ್ರಿ, ಅಡುಗೆ ಎಲ್ಲನೂ ಐತಿ. ಇಷ್ಟೇ ತೊಗೊಂಡಿವಿ ನೋಡ್ರಿ, ಇನ್ನೇನು ತೊಗೊಂಡಿಲ್ಲ. ಇವ್ರು ಸಾಹೇಬ್ರು ಬರಾನ ಆಟ ಆಡೋಕೆ ಶುರು ಮಾಡಿದ್ರು. ಹೌದಿಲ್ಲಪ್ಪು? ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಮಮ್ಮ ಆಯ್ತೇನು ಕೇಳು. ಗಾಡಿ ತೊಗೊಂಡು ಆಡಾಕತ್ತಾರ ಈಗ. ಕರೆಂಟ್ ಹೋಗ್ಬಿಟ್ಟು ನೋಡ್ರಿ ಕರೆಕ್ಟ್ ಟೈಮಿಗೆ. ಇಲ್ಲಿ ನೋಡ್ರಿ ಅಡುಗೆ, ಬದ್ನಿಕಾಯಿ ಎಣ್ಗಾಯಿ ಮಾಡಿದ್ದೆ ಮಧ್ಯಾಹ್ನ. ಸೊ ಅದನ್ನೂ ಐತಿ. ಮೂಲಂಗಿ ಪಲ್ಯ, ಸಾರು, ಮತ್ತು ಇದು ನೋಡ್ರಿ ರೊಟ್ಟಿ. ಇಲ್ಲಿ ಇದು ಪಡ್ಡು ಕೊಟ್ಟಾರ ನಮ್ಮ ಮನೆ ಕೆಳಗಿನ ಅಕ್ಕ. ಸೊ ಇಷ್ಟೆಲ್ಲ ಐತಿ ನೋಡ್ರಿ, ಅನ್ನನೂ ಐತಿ. ಈಗ ಊಟ ಮಾಡ್ತೀವಿ. ಅಡುಗೆ ಅಂತೂ ಎಲ್ಲ ಐತ್ರಿ. ಬರುವಾಗ ಅದಿಷ್ಟು ಪಪ್ಸ್ ತೊಗೊಂಬಂದೀವಿ. ಸೊ ಪಪ್ಸ್ ಇಷ್ಟು ತಿಂತೀವಿ. ಡಬ್ಬಿ ನೋಡ್ರಿ ಹೆಂಗದಾವ, ಸ್ಮೈಲಿ ಅದಾವ ಮ್ಯಾಗ, ಚಂದ ಅದಾವ ರೀ. ಒಂದು ನೋಡ್ರಿ ಇಲ್ಲಿ ಈ ಥರ ಸ್ಮೈಲಿ ಅದಾವ ಮ್ಯಾಗ. ಸೊ ಸಣ್ಣ ಮಕ್ಳಿಗೆ ಚಂದ ಅನಿಸ್ತದ ಅಂತ ಹೇಳಿ ಇದೇ ತೊಗೊಂಡ್ವಿ. ಬೇರೆ ಬೇರೆ ಥರ ತೋರಿಸಿದ್ರು, ಪ್ಲೇನು ಇದ್ದು, ಬಟ್ ಇದು ಸಣ್ಣ ಹುಡುಗರಿಗೆ ಚಂದ ಅನಿಸ್ತೈತೆ ಅಂತ ಹೇಳಿ ಸೊ ತೊಗೊಂಡಿವಿ ನೋಡ್ರಿ. ಟಿಫಿನ್ ಹಾಕೊಂಡು ಹೋಗಾಕ ಏನಾರ ಕೊಡ್ಬೇಕತ್ರಿ ಒಟ್ಟು. ಸೊ ಹಂಗಾಗಿ ಇದನ್ನು ತೊಗೊಂಡ್ವಿ. ಇದ್ರೊಳಗೆ ಸಕ್ಕರೆ ಹಾಕಿ ಕೊಡ್ಬೇಕತ್ ನಾಳೆ. ಸೊ ನಾಳೆ ವ್ಲಾಗ್ ಒಳಗೆಲ್ಲ ಶೇರ್ ಮಾಡ್ಕೋತೀನಿ, ಎಷ್ಟು ಜನಕ್ಕೆ ಕರಿತೀನಿ, ಹುಡುಗರಿಗೆ ಏನೇನು ಮಾಡ್ತೀವಿ ಎಲ್ಲನೂ, ಯಾರ್ಯಾರು ಬರೋರು ಅದಾರ ಅಂಥೇಳಿ ನಾಳೆ ವ್ಲಾಗ್ ಒಳಗೆ ತೋರಿಸ್ತೀನಿ. ಸೊ ಈಗ ಊಟ ಮಾಡ್ತೀವಿ ನೋಡ್ರಿ. ಟೈಮ್ ಅಂತೂ ಆಗೈತೆ, ಬೆಳಗ್ಗಿಂದ ಉಪವಾಸ ಅದೀನಿ ನೋಡ್ರಿ. ಇಲ್ಲಿ 9:30ಗೆ ಟೈಮ. ಸೊ ಊಟ ಮಾಡ್ತೀನಿ ಸದ್ದ ಎಲ್ಲರೂ. ಸೊ ಇವತ್ತಿನ ವಿಡಿಯೋ ನೋಡ್ರಿ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಒಂದು ಸಣ್ಣ ಶಾಪಿಂಗ್ ವ್ಲಾಗ್ನ ನಮ್ಮ ಬಿಜಾಪುರ ಶಾಸ್ತ್ರಿ ಮಾರ್ಕೆಟ್ ತೋರಿಸಿದೆ ನಿಮಗೆ, ಕಾಯಿಪಲ್ಯ ಮಾರ್ಕೆಟ್ನು ಅನ್ಬೋದು. ಸೊ ತೋರಿಸಿದೆ. ಈಗೆಲ್ಲ ನೋಡ್ರಿ, ಈಗ ಮುಗೀತು. ಈಗ ನೆಕ್ಸ್ಟ್ ಈಗ ಊಟ ಮಾಡಿ ಮಲ್ಕೋತೀವಿ. ಮತ್ತು ನೆಸ್ಸಿಗ್ನಾಗ ಜಲ್ದಿ ಏಳೋದಿರ್ತದೆ, ಪೂಜೆ ಐತ್ಲ ನಾಳೆ, ಕೊನೆಯ ಪೂಜೆ. ಸೊ ನಾಳೆ ವ್ಲಾಗ್ ಒಳಗೆಲ್ಲ ಶೇರ್ ಮಾಡ್ಕೋತೀನಿ, ಯಾರ್ಯಾರು ಬರೋರ್ದಾರ, ಯಾರ್ಯಾರಿಗೆ ಕರ್ದೀವಿ, ಸಣ್ಣ ಮಕ್ಕಳು ಎಷ್ಟು ಜನ ಬರ್ತಾರೆ, ಎಲ್ಲನೂ ಪ್ರತಿಯೊಂದನ್ನು ನಾಳೆ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಂತ. ಅದಕ್ಕಾಗಿ ನೀವು ಇನ್ನೂ ಯಾರ್ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಇನ್ನೂ ತನಕ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ, ಪ್ಲೀಸ್ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತವರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.